ಬಟ್ ಇದು ನೋಡಿ, ಪುಸ್ತಕದ ರೇಟ್ಗಳು ಕೊಳ್ಳೋರ ಸಂಖ್ಯೆ ಜಾಸ್ತಿ ಆಗಿದೆ, ಆದರೆ ಮಾಧ್ಯಮದಲ್ಲಿ ಪತ್ರಿಕೆಗಳನ್ನು ಕೊಳ್ಳೋರ ಸಂಖ್ಯೆ ಕಡಿಮೆ ಆಗಿದೆ. ನಾವು 2000 ಇಯರ್ 2000 ಟೈಮ್ನಲ್ಲಿ ಪತ್ರಿಕೆಗಳ ಒಟ್ಟಾರೆ ಸರ್ಕ್ಯುಲೇಷನ್ ಕನ್ನಡದ, ಅಂದರೆ ಟಾಪ್ ರಾಜ್ಯ ಮಟ್ಟದ ಪತ್ರಿಕೆಗಳ ಒಟ್ಟಾರೆ ಸರ್ಕ್ಯುಲೇಷನ್ನು ವಾಸ್ ಅಬೌಟ್ 17-18 ಲ್ಯಾಕ್ಸ್ ಅಷ್ಟಿತ್ತು. ಆಮೇಲೆ ಸಡನ್ನಾಗಿ ಒಂದು ಬೂಮ್ ಆಯಿತು, ಎಲ್ಲ ಮಾಧ್ಯಮಗಳ ಸರ್ಕ್ಯುಲೇಷನ್ಗಳು ಜಾಸ್ತಿ ಆಗೋಕೆ ಪ್ರಾರಂಭ ಆಯಿತು. ಅದು ಬೇರೆ ಬೇರೆ ಸ್ಕೀಮ್ಗಳಿರ್ಬೋದು, ಹೊಸ ಹೊಸ ಅಂಕಣಗಳು, ಹೊಸ ಹೊಸ ರೀತಿಯಾದಂಥ ಕಾಂಟೆಂಟಿಂದ ಜಾಸ್ತಿ ಆಗಿದ್ದು ನಿಜ. ಬಟ್ ಕರೋನಾ ಆದ ನಂತರ ಸಡನ್ಲಿ ಮತ್ತೆ there is a change in the trend. ಒಂದು 35 ಲಕ್ಷಕ್ಕೆ ಹೋದಂಥ ಒಂದು ಪತ್ರಿಕೆಗಳ ಒಟ್ಟು ಸರಾಸರಿ ಸಂಖ್ಯೆ ಇವತ್ತು ಮತ್ತೆ ಒಂದು 17-18 ಲಕ್ಷಕ್ಕೆ ಬಂದು ನಿಂತ್ಕೊಂಡಿದೆ. ಅಂದ್ರೆ ನಾವು ಎಲ್ಲಿ ಹಾಸಿದ ಚಾಪೆ ಅಲ್ಲೇ ಇದ್ದಂಗೆ ಅನಿಸ್ತಾ ಇದೆ.
ಅಲ್ಲೇ ಇದ್ದಾಗಿದೆ.
But this may not be a very interesting numbers. ಈ ಕೇರಳದಲ್ಲಿ ತಗೊಂಡ್ರೆ circulation still it is better ಇದು. ಬಟ್ ನೋಡಿ, ಪತ್ರಿಕೆಗಳ ಪ್ರೈಸು ಈಗ ಒಂದು 20 ವರ್ಷಗಳ ಹಿಂದೆ ಇದ್ದಿದ್ದು 2 ರೂಪಾಯಿ ಅಷ್ಟಿತ್ತು, ಇವಾಗಲೂ ಒಂದು 4-5 ರೂಪಾಯಿಗೆ ಬಂದು ನಿಂತ್ಕೊಂಡಿದೆ. ಬಟ್ ಅದೇ ಒಂದು ಟೀ ಅವತ್ತು 50 ಪೈಸಾ ಇದ್ದಿದ್ದು ಇವತ್ತು 25 ರೂಪಾಯಿ 30 ರೂಪಾಯಿಗೆ ಬಂದಿದೆ. ಅಂದ್ರೆ ಜನ ಒಂದು ಟೀಗೆ, ಕಾಫಿಗೆ ಅಥವಾ ಅವ್ರ ಸಿಗರೇಟಿಗೆ, ಸಿಗರೇಟ್ ಅಂತೂ ಯಾವತ್ತೂ ಅದನ್ನ ಟ್ಯಾಕ್ಸ್ ಹಾಕೋದು ರೇಟ್ ಆಗ್ತಾನೆ ಇದೆ, ಬಟ್ ಅದರದ್ದು ಬಳಕೆ ಮಾತ್ರ ನಿಂತಿಲ್ಲ, ಯಾರದು ಪ್ರತಿಭಟನೆನೂ ಇಲ್ಲ, ಹಂಗೇ ಏರ್ತಾ ಇರುತ್ತೆ. ಬಟ್ ಈ ಪತ್ರಿಕೆ ಬೆಲೆವನ್ನು 50 ಪೈಸೆ ಜಾಸ್ತಿ ಮಾಡಿದ್ರೆ ಸಾಕು, ಸರ್ಕ್ಯುಲೇಷನ್ ನೆಕ್ಸ್ಟ್ ಡೇ ಬಿದ್ದೋಗ್ಬಿಡುತ್ತೆ. ಹಾಗಾಗಿ ನಮ್ಮ ಮಾಧ್ಯಮದವರಿಗೆ ಒಂದು ಪತ್ರಿಕೆ ಬೆಲೆಯನ್ನು 50 ಪೈಸೆ ಏರ್ಸೋಕ್ಕೂ ಕೂಡ ಒಂಥರ ಡೈಲೆಮಾ ಇದೆ ಇನ್ನೂ ಕೂಡ. ಇದೇ ರೀತಿಯ ನಾವು ಟೆಲಿವಿಷನ್ನಲ್ಲೂ ಹಾಗೆ ಹೇಳ್ತಿರ್ತೀವಿ. ಈ ಮಾಧ್ಯಮ ಅಂತೇಳಿ ಹೇಳಿದ ತಕ್ಷಣ ನಮ್ಮ ಇವತ್ತು ನಾನು ನೋಡ್ತಾ ಇದ್ದೆ ಇದರಲ್ಲಿ ಕಂಟೆಂಪ್ರರಿ ಮಾಧ್ಯಮದ ಪರಿಸ್ಥಿತಿ ಹೆಂಗಿದೆ ಅಂತ ಕೇಳಿದ್ರೆ, ಯಾರೋ ಒಬ್ಬನು ಇವತ್ತು ಒಂದು ವೈರಲ್ ಆಗಿದೆ ವಿಡಿಯೋ ನೋಡಿ, ಮಾಧ್ಯಮದಲ್ಲಿ ಇದ್ರ ಚೈನಾದಲ್ಲಿ ಆ ವೈರಸ್ ಬಂದ್ಬಿಟ್ಟೆ, ಅಲ್ಲಿ ಹಾಸ್ಪಿಟ್ಲ್ಗಳೆಲ್ಲ ತುಂಬ ಹೋಗಿದೆ, ಜನ ಇದ್ದಾರೆ ಅಂತೇಳಿ ಹೇಳ್ತಾರೆ. ಥೂ, ಮೀಡಿಯಾಗಳು ನೋಡಿ ಎಲ್ಲ ಸುಳ್ಳು ತೋರಿಸ್ತಿದ್ದಾವೆ ಅಂತೇಳಿ ಹೇಳ್ತಾರೆ. ಆಮೇಲೆ ಇನ್ನೆಂತ ಬೆಂಗಳೂರಿನಲ್ಲಿ ಟೆಂಪರೇಚರು ಭಾಳ ಕೋಲ್ಡ್ ಆಗ್ತಾ ಇದೆ, ಈ ಸತಿಗೆ ಕೋಲ್ಡ್ ಆಗ್ತಾ ಇರೋದ್ರಿಂದ ಯಾರಿಗೂ ಬೆಂಗಳೂರಿಗೆ ಬರಲೇ ಬರಬೇಡಿ ಅಂತೇಳಿ ಹೇಳಿ ಯಾರೋ ಹೇಳ್ತಾ ಇರೋದು, ಅದಕ್ಕೆ ಜನ ಹಿಡಿದು ಥೂ ಥೂ ಅಂತ ಉಗಿತಾ ಇದ್ದಾನೆ. ಅವನು ಉಗಿದಿದ್ದು ಅಲ್ಲಿ ನನ್ನ ಮುಖಕ್ಕೆ ತೆಗೆದ ನಂಗೆ ಫೀಲ್ ಆಗ್ತಿತ್ತದು. ಸೊ ಕಾಂಟೆಂಪ್ರರಿ ಮಾಧ್ಯಮದಲ್ಲಿ ನಮಗೆ ಕೆಟ್ಟ ಹೆಸರು ಬರ್ತಾ ಇರುವಂಥದ್ದು ಎರಡು ಪ್ರದೇಶದಿಂದ. ಬೇಸಿಕಲಿ ಈಗ ನಾನು ತಪ್ಪು ಮಾಡ್ದಂಗೆ ನನ್ಗೆ ಅನ್ಸಲ್ಲ, ನನ್ನ ಟೆಲಿವಿಷನ್ ಚಾನಲ್ ನೋಡಿದ್ರೆ, ನನ್ನ ಪತ್ರಿಕೆ ನೋಡಿದ್ರೆ ಈ ಥರದ್ದು ಯಾವುದೇ ಕಾಂಟೆಂಟ್ಸ್ ಹೋಗ್ತಿರಲ್ಲ. ಬಟ್ ಜನರು ಉಗ್ದಿದ್ದು ಮಾತ್ರ ನನ್ಗೆ ಯಾಕೆ ತಾಕ್ತಿರತ್ತೆ ಅಂದರೆ, ಈ ಯೂಟ್ಯೂಬ್ ಚಾನಲ್ಗಳ ಹಾವಳಿ ಜಾಸ್ತಿ ಆಗ್ಬಿಟ್ಟಿದೆ. There is no moderator, there is no gate keeping. ಏನು ಬೇಕಾದರೂ ಹಾಕ್ತಾರೆ, ಏನು ಬೇಕಾದ್ರೂ ಬರುತ್ತೆ. ಆಮೇಲೆ ಗೇಟ್ ಕೀಪಿಂಗ್ ಇಲ್ಲದ ಕೆಲವೊಂದಿಷ್ಟು ಚಾನಲ್ಗಳು ಬಂದಿರೋದು ನಿಜ ನಮಗೆ. ಅಲ್ಲಿ ಈ ಥರದ್ದು ಬೆಂಗಳೂರಿನಲ್ಲಿ 10 ಡಿಗ್ರಿ ಆದರೆ ಇವತ್ತು ಬೆಂಗಳೂರಿನಲ್ಲಿ ಯಾರೂ ಬದುಕಕ್ಕೆ ಆಗಲ್ಲ, ಇಲ್ಲಿ ಯಾರು ಬರಬೇಡಿ ಅಂತ ಹೇಳುವಂಥ ಸುದ್ದಿಗಳು ಅಂಥದ್ರಲ್ಲಿ ಬರ್ತಿದೆ. ಹಾಗಾಗಿ ಯಾರೋ ಮಾಡ್ತಿರುವ ಟೆಲಿವಿಷನ್ನಲ್ಲಿ ಮತ್ತು ಡಿಜಿಟಲ್ನಲ್ಲಿ ಮಾಡ್ತಿರುವ ತಪ್ಪುಗಳು ಇವತ್ತು ಸಾರಾಸಗಟಾಗಿ ಮಾಧ್ಯಮನ ಎಲ್ಲರನ್ನೂ ಬೈಯುವ ಹಂತಕ್ಕೆ ಬಂದಿದ್ದು ಕಾಣಿಸುತ್ತೆ ನನಗೆ. ಸೊ ಇದಕ್ಕೆಲ್ಲ ಸೊಲ್ಯೂಷನ್ ಬೇಕಲ್ಲ, ಅಂದರೆ ಪ್ರಾಬ್ಲಮ್ಸ್ ಇರೋದು ನಿಜ, ಹೆಂಗೆ ನಾವು we have to find the solution ಅಂತ ನಮ್ಮ ಬೆಂಗಳೂರಿನಲ್ಲಿರುವ ಎಲ್ಲ ಟಾಪ್ ಎಡಿಟರ್ಸ್ಗಳೆಲ್ಲ ಒಂದು ಕಡೆಗೆ ಸೇರಿದ್ವಿ, ಮಾತಾಡಿದ್ವಿ. ಜನರಲಿ ನಿಮಗೆ ರಷ್ಯಾ ಮತ್ತು ಅಮೆರಿಕದ ಅಧ್ಯಕ್ಷರು ಕೂತ್ಕೊಂಡು ಕಾಫಿ ಕುಡಿದು ಮಾತಾಡ್ಬೋದು, ಬಟ್ ಕನ್ನಡದ ಎರಡು ಎಡಿಟರ್ಗಳು ಪಕ್ಕದಲ್ಲಿ ಕೂತ್ಕೊಂಡು ಕಾಫಿ ಕುಡಿಯೋಕ್ಕಾಗಲ್ಲ ಅನ್ನುವ ಒಂದು ಸ್ಥಿತಿ ಇತ್ತು. ಬಟ್ ಇವತ್ತು ಪರಿಸ್ಥಿತಿ ಸುಧಾರಿಸಿದೆ. ನಮ್ಮ ಎಲ್ಲ ಸಮಕಾಲೀನ ಸಂಪಾದಕರು ಒಟ್ಟಿಗೆ ಕೂತ್ಕೊಂಡು ನಾವು ಮಾತಾಡ್ತೀವಿ, ಏನು ಮಾಡ್ಬೋದು, ಇಂಡಸ್ಟ್ರಿಯನ್ನು ಹೇಗೆ ಬದಲಾವಣೆ ಮಾಡ್ಬೋದು, ನಮ್ಮ ಮಾಧ್ಯಮದಲ್ಲಿ ಏನು ಚೇಂಜಸ್ ತರ್ಬೋದು ಅನ್ನೋ ಒಂದು ಡಿಸ್ಕಷನ್ಸ್ ಆಗುತ್ತೆ. ಸೊ ಟೆಲಿವಿಷನ್ನಲ್ಲಿ ಈ ಥರದ್ದೊಂದು ಡಿಸ್ಕಷನ್ ಆಯಿತು. ಯಾಕೆ ಟೆಲಿವಿಷನ್ಗಳು ಈ ಥರ ಆಗ್ತಾಯಿದೆ, ಕೆಟ್ಟ ಕೆಟ್ಟ ಸುದ್ದಿಗಳು ಬರುತ್ತೆ ಅಥವಾ ಒಂದು ಸಣ್ಣ ವಿಚಾರ ಇದ್ರೆ ಅದನ್ನು ವೈಭವೀಕರಣ ಮಾಡ್ತಾರೆ ಅಂತ ಒಂದು ಡಿಸ್ಕಷನ್ ಮಾಡ್ತಾ ಇದ್ವಿ. ಅದು ಯಾಕೆ ಅಂದರೆ ಎಂಟೈರ್ ಟೆಲಿವಿಷನ್ ಇಕಾನಮಿ ಏನಿದೆಯಲ್ಲ ಅದು ಕಂಪ್ಲೀಟ್ಲಿ ನಿಂತಿರೋದು TRP ಅನ್ನುವ ಒಂದು ಅಸಂಬದ್ಧ ಮೆಷರ್ಮೆಂಟ್ ಮಾಡೆಲ್ನಲ್ಲಿ. ಅಂದರೆ ಕಂಪ್ಲೀಟ್ಲಿ ಅನ್ಸೈಂಟಿಫಿಕ್, ಕಂಪ್ಲೀಟ್ಲಿ ಅಸಂಬದ್ಧ. ಅದು ನಮಗೂ ಗೊತ್ತು, ಎಲ್ರಿಗೂ ಗೊತ್ತು. ಬಟ್ ಆದರೆ ಟೆಲಿವಿಷನ್ ನಡೆಸಬೇಕು ಅಂತಂದರೆ ಆ TRP ಅನ್ನೋದು ಇಲ್ಲದೆ ಹೋದ್ರೆ ನಡೆಸೋಕ್ಕೆ ಸಾಧ್ಯ ಇಲ್ಲ ಅನ್ನುವ ಪರಿಸ್ಥಿತಿ ಇದೆ. ಅದು ಯಾಕೆ ಅಂದರೆ ಆ TRP ಯಾರಿಗೆ ಜಾಸ್ತಿ ಇರುತ್ತೋ ಅವರಿಗೆ ಜಾಹೀರಾತು ಬರುತ್ತೆ, ಯಾರಿಗೆ TRP ಇಲ್ವೋ ಅವರಿಗೆ ಜಾಹೀರಾತು ಬರಲ್ಲ. ಸೊ ಅಂದರೆ ನಮ್ಮ ಎಂಟೈರ್ ಟೆಲಿವಿಷನ್ನಿನ ಸಮಸ್ಯೆ ಏನು ಅಂತಂದರೆ ಆ ಜಾಹೀರಾತುಗಳು ಬರದೆ ಹೋದರೆ ನಾವು ಟೆಲಿವಿಷನ್ ನಡೆಸೋಕ್ಕಾಗಲ್ಲ, ಯಾಕೆಂದರೆ ಬೇರೆ ಆದಾಯ ಮೂಲ ಇಲ್ಲ. ಸೊ ಆದಾಯ ಮೂಲ ಓದುಗರಿಂದ ಮತ್ತೆ ನೋಡುಗರಿಂದ ಒಂದು ಸ್ವಲ್ಪ, ಜಾಹೀರಾತುದಾರರಿಂದ ಒಂದು ಸ್ವಲ್ಪ ಇದ್ದರೆ it is always balance ಆಗುತ್ತೆ. ಒಂದು 60% ರೀಡರೇ ಕೊಡಬೇಕು, ರೀಡರ್ ಕಾಂಟೆಂಟಿಗೆ ಕೊಟ್ಟರೆ. ಸೊ ಅದಕ್ಕೆ ಮೆಥಡಾಲಜಿ ಏನು ಅಂತಂದರೆ ಪೇ ಚಾನಲ್ ಮಾಡೋದು. ಅಂದರೆ ನಮ್ಮ ಚಾನಲ್ಗಳು ಇವತ್ತೆಲ್ಲ ಫ್ರೀ ಟು ಏರ್. ನಾವು ಯಾವ ಕೇಬಲ್ ಚಾನಲ್ಗೆ ಹೋದ್ರೂ ಅದು ಫ್ರೀ. ಅದು ನೀವೀಗ ಯಾರಾದರೂ ಕೇಬಲ್ನವ್ರಿಗೆ 150 ರೂಪಾಯಿ 300 ರೂಪಾಯಿ ಕೊಡ್ತಾ ಇದ್ರೆ ಅದು ಯಾವುದು ಚಾನಲ್ಗೆ ಬರಲ್ಲ, ಅದಷ್ಟನ್ನು ಕೇಬಲ್ ಆಪರೇಟರ್ಸ್ಗೆ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಚಾನಲ್ಗಳು ಕಂಪ್ಲೀಟ್ಲಿ ಫ್ರೀ. ಅದನ್ನು ನಾವೇನಾದರೂ ಪೇ ಚಾನಲ್ ಮಾಡಿದ್ರೆ, ಈಗ ಎಂಟರ್ಟೈನ್ಮೆಂಟ್ ಚಾನಲ್ನಲ್ಲಿ ಕಲರ್ಸು, ಝೀ ಮತ್ತು ಸುವರ್ಣ, ಈ ಉದಯ ಇವೆಲ್ಲ ಇದೆಯಲ್ಲ, ಅವೆಲ್ಲ ಪೇ ಚಾನಲ್ ಇದೆ. ಈಗ ನೀವು 19 ರೂಪಾಯಿ ತಿಂಗಳಿಗೆ ಏನು ಕೊಡ್ತೀರಿ ಅದು ಆ ಚಾನಲ್ಗೆ ಹೋಗುತ್ತೆ. ಈ ಥರದ್ದೊಂದು ಮೆಥಡ್ ಕನ್ನಡಕ್ಕೂ ಬಂದರೆ ನಮಗೆ ಜಾಹೀರಾತಿನ ಮೇಲೆ ಒತ್ತಡ ಇರಲ್ಲ. ನಾವು ಜಾಹೀರಾತು ಇಲ್ಲದೆ ಕೂಡ ಚಾನಲನ್ನು ನಡೆಸ್ಬೋದಾಗ ಒಳ್ಳೆ ಕಾಂಟೆಂಟ್ ಕೊಡ್ಬೋದು. ಈ ಥರವಾದಂತಹ ಕಿತ್ತೋಗಿರೋ ಕಾಂಟೆಂಟ್, ನಾವು ಅದನ್ನು ಬ್ರಾಕೆಟ್ನಲ್ಲಿ ಕಿತ್ತೋಗಿರೋ ಕಾಂಟೆಂಟನ್ನು ಕೊಡೋ ಅಗತ್ಯ ಇಲ್ಲ ಅಂತ ಮಾತಾಡ್ಕೊಂಡ್ವಿ.
ಅದಕ್ಕೆ ಒಂದು ಚಾನಲ್ ಒಂದು ಎಕ್ಸ್ಪೆರಿಮೆಂಟ್ ಮಾಡುತ್ತೆ. ಇಡೀ ತಿಂಗಳಿಗೆ 1 ರೂಪಾಯಿ, ಅಂದರೆ ನಾವು ಪ್ರತಿದಿನದ ಪತ್ರಿಕೆಗೆ 5 ರೂಪಾಯಿ, 6 ರೂಪಾಯಿ, 7 ರೂಪಾಯಿ ಕೊಡ್ತೀವಿ. ಅದನ್ನು ಬಿಡಿ, ಟೆಲಿವಿಷನನ್ನು ನೀವು ಇಡೀ ತಿಂಗಳು ನೋಡಿ, ಬಟ್ 1 ರೂಪಾಯಿ ಚಂದಾದಾರರಿಗೆ ಕೊಡಿ ಅಂತ ಕೇಳಿದ್ರು. ಅದಕ್ಕೆ ಯಾರೂ ಕೊಟ್ಟಿಲ್ಲ. ಓ, 1 ರೂಪಾಯಿ ಜಾಸ್ತಿ ಆಯ್ತು ಬಿಡಿ, ಹಾಗಾದ್ರೆ ಒಂದು ಕೆಲಸ ಮಾಡೋಣ ಅಂತ 50 ಪೈಸೆ, ಇಡೀ ತಿಂಗಳಿಗೆ 50 ಪೈಸಾ, ಇಡೀ ತಿಂಗಳಿಗೆ 50 ಪೈಸವನ್ನು ನೀವು ಕೊಡಿ, ನಾವು ಇದನ್ನ ಅಂದರೆ ಪೇಯ್ಡ್ ಚಾನಲ್ ಮಾಡ್ತೀವಿ ಅಂತಂದ್ರೆ 50 ಪೈಸಕ್ಕೂ ಯಾರೂ ಕೊಟ್ಟಿಲ್ಲ, ಹೊಸ ಚಂದಾದಾರರು ಹಾಗೇ ಇಲ್ಲ. ಸೊ ಆಮೇಲೆ ಹೋಗ್ಲಿ ಅದನ್ನ 25 ಪೈಸಾ ಕೇಳಿಸಿದ್ರು. 25 ಪೈಸಾ ಕೇಳಿದ್ರು ಯಾರು ಅದನ್ನ ಕೊಟ್ಟಿಲ್ಲ. ಯಾಕೆಂದ್ರೆ ಅವರಿಗೆ 25 ಪೈಸಾ ಕೊಟ್ಟು ಇದಕ್ಕೆ 25 ಪೈಸಾ ಯಾಕೆ ಕೊಡ್ಬೇಕು, ಅದು ಫ್ರೀ ಬರುತ್ತಲ್ಲ. ಅಂದ್ರೆ the mind ಸೈಕಾಲಜಿನೇ ಹಿಂಗೆ ವರ್ಕ್ ಆಗುತ್ತೆ. ಇದರಲ್ಲಿ ನಾವು ಒಂದು 25 ಪೈಸಾ ಕೊಟ್ಟರೆ ಇದ್ರ ಒಳ್ಳೆ ಕಾಂಟೆಂಟ್ ಬರುತ್ತೆ, 1 ರೂಪಾಯಿ ಕೊಟ್ಟರೆ ಒಳ್ಳೆ ಕಾಂಟೆಂಟ್ ಬರುತ್ತೆ, ಹಂಗಿಲ್ಲ ಅವ್ರಿಗೆ. ಓ, ಇದಕ್ಕೆ ಯಾಕೆ 25 ಪೈಸಾ ಕೊಡಬೇಕು, ಅಲ್ಲಿ ನಾವು ಫ್ರೀ ಬರುತ್ತೆ ಅನ್ನೋ. ಸೊ ಫ್ರೀ ಚಾನಲ್ಗಳದ್ದು TRP ಜಾಸ್ತಿ ಆಗ್ತಾ ಇತ್ತು, ಇದ್ರ TRP ಕೆಳಗಡೆ ಬೀಳ್ತಾ ಇತ್ತು. ಆಮೇಲೆ ಅವ್ರು ಇವಾಗ 25 ಪೈಸಾ ಮಾಡೋದು ಮಾಡ್ಬಿಟ್ಟಿದ್ದಾರೆ. ಹಾಗಾಗಿ ಏನು ಮಾಡೋದು ಅಂದರೆ ಆ 25 ಪೈಸೆನ ತಮ್ಮ ಜೇಬಿನಿಂದನೇ ಹಾಕಿ ಸಬ್ಸ್ಕ್ರಿಪ್ಷನನ್ನು ಅವರೇ ತೋರಿಸಿ ಅದನ್ನು ಚಾನಲನ್ನು ನಡೆಸಿ. ಈಗಲೂ ಕೂಡ ಹಾಗೆ ಆಗ್ತಾ ಇದೆ. ಇವತ್ತು ಕೂಡ ನಮಗೆ ಚಾನಲ್ಗಳನ್ನು ಪೇ ಚಾನಲ್ ಮಾಡೋಕ್ಕಾಗ್ತಿಲ್ಲ. ಇದೇನಾದರೂ ನಾವು ಪೇ ಚಾನಲ್ ಮಾಡಿದ್ರೆ ಡೆಫಿನೆಟ್ಲಿ ಕನ್ನಡದ ನ್ಯೂಸ್ ಚಾನಲ್ಗಳ ಕ್ವಾಲಿಟಿ 1000% ಇಂಪ್ರೂವ್ ಆಗುತ್ತೆ. ಅದಕ್ಕೆ ಕೊಡಬೇಕಾಗಿರೋದೇನು ಅಂದರೆ 1 ರೂಪಾಯಿ ಆ ಪ್ರತಿ ಯಾರು TV ನೋಡ್ತಾನೆ ಅವ್ನು ಇಡೀ ತಿಂಗಳಿಗೆ 1 ರೂಪಾಯಿ ಅಂದ್ರೆ ಇಡೀ ವರ್ಷಕ್ಕೆ 12 ರೂಪಾಯಿ ಕೊಟ್ಟರೆ ಸಾಕು ಇಡೀ. ಬಟ್ ಅದ್ರ ಬದಲಿಗೆ 12 ರೂಪಾಯಿ ಕೊಡೋ ಬದಲಿಗೆ ನಮ್ಗೆ ಉಗಿತಾರೆ, ಏನು ಮಾಡೋದು?